ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ. ರುದ್ರದೇವಂ ದೇವೀಂ ವಂದೇ ಸುಪರ್ಣೀಂ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾಂ ತದ್ಗುರೂನ್ ಮದ್ಗುರೂಂಶ್ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ ಪಾಪಾವಿದ್ಧ ದೈತ್ಯಪೂಗಾವಿದ್ಧ ಶ್ರೀವಿಷ್ಣುಭಕ್ತ್ಯಾದ್ಯನಂತ ಗುಣಪರಿಪೂರ್ಣ ರಮಾವ್ಯತಿರಿಕ್ತ ಪೂರ್ವಪ್ರಸಿದ್ಧ ವ್ಯತಿರಿಕ್ತ ಅನಂತವೇದಪ್ರತಿಪಾದ್ಯಮುಖ್ಯತಮ ಅನಂತಜೀವ‌ನಿಯಾಮಕ ಅನಂತರೂಪ ಭಗವತ್ಕಾರ್ಯ ಸಾಧಕ ಪರಮ ದಯಾಲು ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧಸಹಿಷ್ಣು ಶ್ರೀಮುಖ್ಯಪ್ರಾಣಾವತಾರ ಭೂತಾನಾಂ ಅಜ್ಞ ಜ್ಞಾನಾರ್ಥಿ ಜ್ಞಾನಯೋಗ್ಯ ಭಗವತ್ಕೃಪಾಪಾತ್ರಭೂತ ಸಲ್ಲೋಕ ಕೃಪಾಲು ಶ್ರೀ ಬ್ರಹ್ಮರುದ್ರಾದ್ಯರ್ಥಿತ ಭಗವದಾಜ್ಞಾಂ ಶಿರಸಿ ಪರಮಾದರೇಣ ಅನರ್ಘ್ಯ ಶಿರೋರತ್ನವತ್ ನಿಧಾಯ ತಥಾ ಅಶೇಷದೇವತಾ ಪ್ರಾರ್ಥನಾಂ ಹಾರವತ ಹೃದಿ ನಿಧಾಯ ಸರ್ವಸ್ವಕೀಯ ಸಜ್ಜನಾನುಗ್ರಹೇಚ್ಛಯಾ ಕರ್ಮಭುವಿ ಅವತೀರ್ಣಾನಾಂ ತಥಾ ಅವತೀರ್ಯ ಸಕಲ ಸಚ್ಛಾಸ್ತ್ರಕರ್ತೃಣಾಂ ಸರ್ವದುರ್ಮತಭಂಜಕಾನಾಂ ಅನಾದಿತಃ ಸತ್ಸಂಪ್ರದಾಯ ಪರಂಪರಾ ಪ್ರಾಪ್ತ ಶ್ರೀಮದ್ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ ಅತಏವ ಭಗವತ್ ಪರಮಾ ಪ್ರತಿಷ್ಠಾಪಕಾನಾಂ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ಮಧ್ವಾಚಾರ್ಯರು ಸಕಲ ಸಚ್ಛಾಸ್ತ್ರ ಕರ್ತೃಗಳು ಅಂತ ಹೇಳ್ಕೊಳ್ತಾ ಆಚಾರ್ಯರು ರಚನೆ ಮಾಡಿರುವ ಮೂವತ್ತೇಳು ಗ್ರಂಥಗಳ ಅತಿ ಸಂಕ್ಷಿಪ್ತ ಪರಿಚಯ ಮಾಡಿಕೊಳ್ತಾ ನಾವು ಸೂತ್ರ ಪ್ರಸ್ಥಾನಕ್ಕೆ ಬಂದಿದ್ದೇವೆ. ಆಚಾರ್ಯರು ಬ್ರಹ್ಮಸೂತ್ರಗಳ ಸೂತ್ರಗಳ ಮೇಲೆ ರಚನೆ ಮಾಡಿರುವ ನಾಲ್ಕು ಗ್ರಂಥಗಳ ಪರಿಚಯ ಮಾಡಿಕೊಳ್ತಾ ಇದ್ದೆ. ಈ ಗ್ರಂಥಗಳನ್ನು ಪರಿಚಯ ಮಾಡಿಕೊಳ್ಳುವುದಕ್ಕೆ ಮುನ್ನ ನಿನ್ನೆ ಬ್ರಹ್ಮಸೂತ್ರಗಳ ಪರಿಚಯ ಮಾಡಿದ್ದಾಗಿದೆ. ಇವತ್ತು ನಾಲ್ಕು ಗ್ರಂಥಗಳು: ಬ್ರಹ್ಮಸೂತ್ರ ಭಾಷ್ಯ, ಅಣುಭಾಷ್ಯ, ಅನುವ್ಯಾಖ್ಯಾನ, ನ್ಯಾಯ ವಿವರಣೆ. ಭಾಷ್ಯ ಅಂದರೆ ಏನು? ವ್ಯಾಖ್ಯಾನ. ಭಾಷ್ಯದ ಲಕ್ಷಣವನ್ನು ಹೇಳ್ತಾರೆ. ಸೂತ್ರಾರ್ಥೋ ವರ್ಣ್ಯತೆ ಯತ್ರ ಪದೈಃ ಸೂತ್ರಾನುಸಾರಿಭಿಃ ಸ ಪದಾನಿ ಚ ವರ್ಣ್ಯಂತೆ ಭಾಷ್ಯಂ ಭಾಷ್ಯವಿದೋ ವಿದುಹು. ಭಾಷ್ಯದಲ್ಲಿ ಸೂತ್ರಾನುಸಾರಿಯಾದ ಪದಗಳಿಂದ ಮತ್ತು ಸ್ವಂತ ಪದಗಳಿಂದ ಸೂತ್ರಾರ್ಥ ವರ್ಣಿಸಲ್ಪಡಬೇಕು. ಸೂತ್ರದ ಶಬ್ದಗಳಿಗೆ ಪ್ರಮಾಣ ಸಹಿತವಾಗಿ ಅನ್ವಯಾರ್ಥವನ್ನು ಹೇಳಬೇಕು. ಸೂತ್ರದ ಗಾಂಭೀರ್ಯಕ್ಕೆ ಅರ್ಥಕ್ಕೆ ತಕ್ಕಂತೆ ವ್ಯಾಖ್ಯಾನ ಮಾಡಿದರೇನೆ ಅದು ಭಾಷ್ಯ ಎಂದು ಹೇಳಲ್ಪಡುತ್ತೆ. ಮೂಲ ಗ್ರಂಥಕರ್ತೃಗಳ ಆಶಯವನ್ನು ಪ್ರಕಾಶ ಪಡಿಸಬೇಕು, ಅದೇ ಭಾಷ್ಯಕಾರರ ಮುಖ್ಯ ನಿಲುವು. ಸೂತ್ರಕಾರರ ಆಶಯಕ್ಕೆ ವಿರುದ್ಧವಾಗಿ ತಮಗೆ ತಾವು ನಂಬಿದ ಸಿದ್ಧಾಂತಕ್ಕೆ ಅನುಕೂಲವಾಗಿ ವ್ಯಾಖ್ಯಾನ ಮಾಡಿದರೆ ಅದು ಭಾಷ್ಯ ಅನಿಸಿಕೊಳ್ಳುವುದಿಲ್ಲ, ಅಪವ್ಯಾಖ್ಯಾನ ಅಂತ ಅನಿಸಿಕೊಳ್ಳುತ್ತೆ. ಇದು ಭಾಷ್ಯದ ಲಕ್ಷಣ. ಈ ಭಾಷ್ಯದ ಲಕ್ಷಣಗಳನ್ನು ಪೂರ್ಣವಾಗಿ ಒಳಗೊಂಡಿದ್ದು ಮಧ್ವಾಚಾರ್ಯರ ಬ್ರಹ್ಮಸೂತ್ರ ಭಾಷ್ಯ. ನೇರವಾಗಿ ಬ್ರಹ್ಮಸೂತ್ರಗಳಿಗೆ ವ್ಯಾಖ್ಯಾನ ಪ್ರತಿಯೊಂದು ಸೂತ್ರಕ್ಕೂ ನೇರವಾಗಿ ವ್ಯಾಖ್ಯಾನ ಈ ಆಚಾರ್ಯರ ಭಾಷ್ಯದಲ್ಲಿ ಸಿಗತ್ತೆ. ಬ್ರಹ್ಮಸೂತ್ರ ಭಾಷ್ಯ ಅನೇಕ ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ. ಮಧ್ವಾಚಾರ್ಯರ ಬ್ರಹ್ಮಸೂತ್ರ ಭಾಷ್ಯ ಇಪ್ಪತ್ತೆರಡನೆಯದು.
ಅದರಕ್ಕಿಂತ ಮುನ್ನ ಇಪ್ಪತ್ತೊಂದು ಭಾಷ್ಯಗಳು ರಚಿಸಲ್ಪಟ್ಟಿವೆ. ಅವು ಯಾವುದು ಅಂತೇಳಿದರೆ ಭಾರತೀ ವಿಜಯ, ಸಂವಿದಾನಂದ, ಬ್ರಹ್ಮಘೋಷ, ಶತಾನಂದ, ಉದ್ವರ್ತ, ವಿಜಯ, ರುದ್ರಭಟ್ಟ, ವಾಮನ, ಯಾದವ ಪ್ರಕಾಶ, ರಾಮಾನುಜ, ಭರ್ತೃಪ್ರಪಂಚ, ದ್ರಮಿಡ, ಬ್ರಹ್ಮದತ್ತ, ಭಾಸ್ಕರ, ಪಿಶಾಚ, ವೃತ್ತಿಕಾರ, ವಿಜಯಭಟ್ಟ, ವಿಷ್ಣುಕ್ರಾಂತ, ವಾದೀಂದ್ರ, ಮಾಧವದಾಸ, ಶಂಕರ. ಇಷ್ಟು ಭಾಷ್ಯಗಳಿವೆ. ಇದು ಇಪ್ ಆಚಾರ್ಯರ ಭಾಷ್ಯ ಇಪ್ಪತ್ತೆರಡನೆಯದು. ನಾನು ಮೊದಲೇ ಹೇಳಿದಂತೆ ಬ್ರಹ್ಮಸೂತ್ರ ಭಾಷ್ಯ ಆಚಾರ್ಯರಿಂದ ರಚಿಸಲ್ಪಟ್ಟಿದ್ದು ಅನೇಕ ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ. ವೇದವ್ಯಾಸದೇವರು ಬರೆದಿರುವ ಬ್ರಹ್ಮಸೂತ್ರಗಳ ಹೃದಯವನ್ನು, ಅಂದರೆ ವೇದವ್ಯಾಸದೇವರ ಹೃದಯವನ್ನು ಸರಿಯಾಗಿ ಆವಿಷ್ಕಾರ ಮಾಡಿದ್ದಾರೆ ಯಥಾರ್ಥವಾಗಿ ಮಧ್ವಾಚಾರ್ಯರು. ಬ್ರಹ್ಮಸೂತ್ರಗಳು ಪರವಿದ್ಯ, ಅದರಕ್ಕಿಂತ ಉತ್ಕೃಷ್ಟವಾದ ಉನ್ನತವಾದ ಶಾಸ್ತ್ರ ಇನ್ನೊಂದಿಲ್ಲ. ಭಗವಂತನ ಸರ್ವೋತ್ತಮತ್ವವನ್ನು ತಿಳಿಸಿಕೊಡುವಂತಹ ಸರ್ವೋತ್ತಮ ಶಾಸ್ತ್ರ. ಆದ ಕಾರಣ ಯಾವುದೇ ವೇದಾದಿ ಇತರ ಸಕಲ ಶಾಸ್ತ್ರಗಳನ್ನು ಬ್ರಹ್ಮಸೂತ್ರಗಳ ಬೆಳಕಿನಲ್ಲಿ, ಬ್ರಹ್ಮಸೂತ್ರಗಳ ಹಿನ್ನೆಲೆಯಲ್ಲೇ ಓದಬೇಕು. ಇನ್ನು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಆಚಾರ್ಯರು ವೇದವ್ಯಾಸದೇವರು ಒಬ್ಬ ಕಶ್ಚನ ಋಷಿಯಲ್ಲ, ಸಾಕ್ಷಾತ್ತು ಭಗವಂತನ ಅವತಾರ ಅಂಥೇಳಿ ಪ್ರಮಾಣ ಸಹಿತವಾಗಿ ನಿರೂಪಣೆ ಮಾಡ್ತಾರೆ. ವ್ಯಾಸೋ ನಾರಾಯಣೋ ಹರಿಹಿ ಎಂದು. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತ ಕೃದ್ಭವೇತ್. ವೇದವ್ಯಾಸ ದೇವರು ಸಾಕ್ಷಾತ್ತು ಭಗವಂತನ ಅವತಾರ, ಒಬ್ಬ ಸಾಮಾನ್ಯ ಋಷಿಯಲ್ಲ. ವೇದವ್ಯಾಸ ದೇವರು ಸಾಕ್ಷಾತ್ತು ಭಗವಂತನೇ. ಭಗವದ್ಗೀತೆಯಲ್ಲಿ ಕೃಷ್ಣ ತಾನೇ ಸ್ವಯಂ ಹೇಳ್ತಾನೆ, ಮುನೀನಾಮಪ್ಯಹಂ ವ್ಯಾಸಃ, ಮುನಿಗಳಲ್ಲಿ ನಾನು ವೇದವ್ಯಾಸನಾಗಿದ್ದೇನೆ, ಅಂದರೆ ಅರ್ಥಾತ್ ನಾನೇ ವೇದವ್ಯಾಸ ದೇವರು ಅಂತ ಭಗವಂತ ಸ್ಪಷ್ಟವಾಗಿ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಅದೇ ವಿಷಯವನ್ನೇ ಪ್ರಮಾಣ ಸಹಿತವಾಗಿ ಮಧ್ವಾಚಾರ್ಯರು ತಮ್ಮ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ನಿರೂಪಣೆ ಮಾಡ್ತಾರೆ. ಬ್ರಹ್ಮಸೂತ್ರ ಭಾಷ್ಯ ಶಂಕರ ರಾಮಾನುಜಾಚಾರ್ಯರು ಬ್ರಹ್ಮಸೂತ್ರಗಳಲ್ಲಿ ಒಂದು ಅಧಿಕರಣದಲ್ಲಿರುವ ಸೂತ್ರಗಳನ್ನು ಕೆಲವು ಪೂರ್ವಪಕ್ಷ ಸೂತ್ರಗಳು, ಸಿದ್ಧಾಂತ ಸೂತ್ರಗಳು ಎಂದು ಅನೇಕ ಕಡೆ ಗ್ರಹಣ ಮಾಡಿರ್ತಾರೆ. ಆದರೆ ಮಧ್ವಾಚಾರ್ಯರು ಹೇಳ್ತಾರೆ, ಬ್ರಹ್ಮಸೂತ್ರಗಳಲ್ಲಿರುವ ಪ್ರತಿಯೊಂದು ಸೂತ್ರವು ಐದು ನೂರ ಅರವತ್ತ ನಾಲ್ಕು ಸೂತ್ರಗಳೆಲ್ಲವೂ ಕೂಡ ಸಿದ್ಧಾಂತ ಸೂತ್ರಗಳೇ ಎಂದು ನಿರೂಪಣೆ ಮಾಡ್ತಾರೆ. ಬ್ರಹ್ಮಸೂತ್ರಗಳು ಎಲ್ಲವೂ ಕೂಡ ಭೇದವನ್ನು ಬೋಧಿಸುವಂತಹದ್ದೇ. ಆದರೆ ಅದ್ವೈತಿಗಳು ಹೇಳ್ತಾರೆ ಕೆಲವು ಸೂತ್ರಗಳು ಅದ್ವೈತವನ್ನು ಹೇಳುತ್ತೆ ಅಂಥೇಳಿ. ಆದರೆ ಎಲ್ಲ ಬ್ರಹ್ಮಸೂತ್ರಗಳು ಕೂಡ ಭೇದವನ್ನೇ ಬೋಧಿಸತ್ತೆ ಅಂತ ಹೇಳಿ ಸ್ಪಷ್ಟ ಮಾಡ್ತಾರೆ ಆಚಾರ್ಯರು ತಮ್ಮ ಭಾಷ್ಯದಲ್ಲಿ. ಭೇದ ಯಾರ್ಯಾರಿಗೆ? ಭಗವಂತನಿಗೆ ಜೀವನಿಗೆ, ಜೀವನಿಗೆ ಜಡಕ್ಕೆ, ಜಡಕ್ಕೆ ಭಗವಂತನಿಗೆ. ಈ ರೀತಿಯಾಗಿ ಬ್ರಹ್ಮಸೂತ್ರಗಳು ಭೇ ಭೇದವನ್ನೇ ಬೋಧಿಸತ್ತೆ ಅಂತ ಹೇಳಿ ಆಚಾರ್ಯರು ತಮ್ಮ ಭಾಷ್ಯದಲ್ಲಿ ಸ್ಪಷ್ಟವಾಗಿ ನಿರೂಪಣೆ ಮಾಡ್ತಾರೆ. ಇನ್ನು ಬ್ರಹ್ಮಸೂತ್ರ ಭಾಷ್ಯವು ಆಚಾರ್ಯರು ಅದರಲ್ಲಿ ಏನು ಹೇಳಿದ್ದಾರೆ, ಏನು ವೇದವ್ಯಾಸ ದೇವರು ಬ್ರಹ್ಮಸೂತ್ರಗಳಲ್ಲಿ ಏನು ಬ್ರಹ್ಮಸೂತ್ರಗಳಿಂದ ಏನು ಹೇಳಿದ್ದಾರೆ ಅಂತ ಹೇಳಿದರೆ, ಹರಿ ಸರ್ವೋತ್ತಮತ್ವ ತತ್ವವನ್ನೇ ಬ್ರಹ್ಮಸೂತ್ರಗಳು ಹೇಳ್ತಾ ಇವೆ. ಆ ಉದ್ದೇಶದಿಂದಲೇ ವೇದವ್ಯಾಸ ದೇವರು ಬ್ರಹ್ಮಸೂತ್ರಗಳನ್ನು ರಚನೆ ಮಾಡಿದ್ದಾರೆ. ಅದು ವೇದವ್ಯಾಸ ದೇವರ ಹೃದಯ. ಆ ಹೃದಯವನ್ನು ಸ್ಪಷ್ಟವಾಗಿ ನಮಗೆ ಮಧ್ವಾಚಾರ್ಯರು ತಮ್ಮ ಬ್ರಹ್ಮಸೂತ್ರ ಭಾಷ್ಯ ಗ್ರಂಥದಲ್ಲಿ ತಿಳಿಸಿಕೊಡ್ತಾರೆ. ಭಾಷ್ಯದ ಲಕ್ಷಣವನ್ನು ಪೂರ್ಣವಾಗಿ ಒಳಗೊಂಡಿರುವಂತಹ ಗ್ರಂಥ ಬ್ರಹ್ಮಸೂತ್ರ ಭಾಷ್ಯ. ಬ್ರಹ್ಮಸೂತ್ರ ಭಾಷ್ಯವನ್ನು ರಚನೆ ಮಾಡಿದ್ದು ಮಧ್ವಾಚಾರ್ಯರು ವಿಶಾಲ ಬದರಿಯಲ್ಲಿ. ವ್ಯಾಸನಾರಾಯಣರ ಆದೇಶದಂತೆ ಉತ್ತರ ಬದರಿಯಿಂದ ವಿಶಾಲ ಬದರಿಗೆ ಮರಳಿದ ಮಧ್ವಾಚಾರ್ಯರು ಅಲ್ಲಿ ಬ್ರಹ್ಮಸೂತ್ರ ಭಾಷ್ಯವನ್ನು ರಚನೆ ಮಾಡಿದರು.
ಅವರು ಹೇಳ್ತಾ ಇದ್ದರೆ ಬರಿದ ಬರೆದಂತಹ ಮಹಾನುಭಾವರು ಯಾರು ಅಂತ ಹೇಳಿದರೆ ಸತ್ಯತೀರ್ಥರು. ಬ್ರಹ್ಮಸೂತ್ರ ಭಾಷ್ಯದ ಹಿರಿಮೆ, ಮಹಿಮೆ, ವೈಶಿಷ್ಟ್ಯ ಏನು ಎಂದು ಸುಮಧ್ವವಿಜಯದಲ್ಲಿ ಹೇಳ್ತಾರೆ. ಗಾಂಗ ಮಂಗಲ ತರಂಗ ಭಂಗದ ಪ್ರಾಂತ ಸುಶ್ರೀಹರಿವೇಶ್ಮಕೃತ್ಸಮಃ ಯದ್ಗತೈಕತಮ ವರ್ಣ ಲೇಖಕಃ ಸತ್ಯತೀರ್ಥ ಇಹ ಭಾಷ್ಯಮಾಲಿಖತು ಅಂತೇಳಿ. ಬ್ರಹ್ಮಸೂತ್ರ ಭಾಷ್ಯದಲ್ಲಿರುವ ಒಂದು ಅಕ್ಷರವನ್ನು ನಾವು ಬರೆದರೆ ಎಷ್ಟು ಪುಣ್ಯ ಬರುತ್ತೆ ಅಂದರೆ, ಪವಿತ್ರ ಗಂಗಾ ನದಿಯ ದಡದಲ್ಲಿ, ಗಂಗಾ ನದಿಯ ಅಲೆಗಳು ಅಪ್ಪಳಿಸುವಂತಹ ದಡದಲ್ಲಿ ಭವ್ಯವಾದ ದಿವ್ಯವಾದ ಶ್ರೀಹರಿ ಮಂದಿರವನ್ನು ನಿರ್ಮಾಣ ಮಾಡಿ, ಶ್ರೀಹರಿಯನ್ನು ಪ್ರತಿಷ್ಠಾಪನೆ ಮಾಡಿ, ಪ್ರತಿಷ್ಠಾಪನೆ ಮಾಡುವುದೇ ಅಲ್ಲದೆ ಆಚಂದ್ರ ತಾರಾರ್ಕ ಧೂಪ ದೀಪ ನೈವೇದ್ಯಾದಿಗಳ ವ್ಯವಸ್ಥೆ ಮಾಡಿದರೆ ಎಷ್ಟು ಪುಣ್ಯ ಬರುತ್ತೋ ಅಷ್ಟು ಪುಣ್ಯ ಆಚಾರ್ಯರ ಭಾಷ್ಯದಲ್ಲಿರುವ ಒಂದು ಅಕ್ಷರವನ್ನು ಬರೆದರೆ ಬರುತ್ತದಂತೆ. ಇನ್ನು ಸತ್ಯತೀರ್ಥರು ಆಚಾರ್ಯರು ಹೇಳ್ತಾ ಇದ್ದರೆ ಇಡೀ ಭಾಷ್ಯವನ್ನು ಬರೆದಿದ್ದಾರೆ ಅಂತ ಅಂದ ಮೇಲೆ ಸತ್ಯತೀರ್ಥರ ಪುಣ್ಯ ಎಷ್ಟು ಅಂತ ನಾವು ಊಹಿಸಿಕೊಳ್ಳುವುದಕ್ಕೂ ಸಾಧ್ಯವಾಗದೇ ಇರುವಂಥದ್ದು. ಅದು ಭಾಷ್ಯದ ಮಹಿಮೆ, ವೈಶಿಷ್ಟ್ಯ. ರಚನೆ ಆದ ನಂತರ ಈ ಭಾಷ್ಯವನ್ನು ಪ್ರಕಟ ಮಾಡಿದಂತಹ ಸ್ಥಳ ಯಾವುದು ಅಂದರೆ ಆಂಧ್ರ ರಾಜ್ಯದಲ್ಲಿ ಗೋದಾವರಿ ತೀರದಲ್ಲಿ ನಡೆದ ಒಂದು ವಿದ್ವತ್ ಸಭೆಯಲ್ಲಿ. ಅದನ್ನು ಮೊದಲು ಶ್ರವಣ ಮಾಡಿದವರು ಯಾರು ಅಂತ ಹೇಳಿದರೆ ಶ್ರೀ ಶೋಭನ ಭಟ್ಟರು. ಶೋಭನ ಭಟ್ಟರು ಆಚಾರ್ಯರ ಜೊತೆಗೆ ವಾದವನ್ನು ಮಾಡಿ ಸೋತು ಅವರಿಂದ ಸನ್ಯಾಸವನ್ನು ಸ್ವೀಕಾರ ಮಾಡಿ ಪದ್ಮನಾಭ ತೀರ್ಥರೆಂದು ಆಚಾರ್ಯರಿಂದ ನಾಮಕರಣ ಪಡೆದವರು. ಅಂದರೆ ಆಚಾರ್ಯರ ಭಾಷ್ಯವನ್ನು ಮೊಟ್ಟ ಮೊದಲ ಶ್ರವಣ ಮಾಡಿದವರು ಯಾರು ಅಂತ ಹೇಳಿದರೆ ಪದ್ಮನಾಭ ತೀರ್ಥರು. ಭಾಷ್ಯದ ಇನ್ನೊಂದು ಪ್ರತಿಯನ್ನು ಬೇರೊಬ್ಬರ ಮೂಲಕ ಮಧ್ವಾಚಾರ್ಯರು ಅಚ್ಯುತ ಪ್ರೇಕ್ಷಾಚಾರ್ಯರಿಗೆ ಕೊಟ್ಟರು. ಅದರಿಂದ ಅವರು ಓದಿ ಬಹಳ ಸಂತೋಷಪಟ್ಟರು ಅಚ್ಯುತ ಪ್ರೇಕ್ಷಾಚಾರ್ಯರು. ಈ ರೀತಿಯಾಗಿ ಆಚಾರ್ಯರಿಂದ ರಚಿಸಲ್ಪಟ್ಟ ಬ್ರಹ್ಮಸೂತ್ರ ಭಾಷ್ಯ ಅನೇಕ ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ. ಈ ಬ್ರಹ್ಮಸೂತ್ರ ಭಾಷ್ಯಗಳಿಗೆ ಅನೇಕ ವ್ಯಾಖ್ಯಾನಗಳು ಮಾಧ್ವ ಪರಂಪರೆಯಲ್ಲಿ ಬಂದಿರುವ ಪೀಠಾಧಿಪತಿಗಳು ಮತ್ತು ಅನೇಕ ಯತಿಗಳು, ಅನೇಕ ಜನ ಭಾಷ್ಯದ ಮೇಲೆ ಟಿಪ್ಪಣಿಗಳನ್ನು ರಚನೆ ಮಾಡಿದ್ದಾರೆ. ಅವುಗಳನ್ನೆಲ್ಲ ನಾವು ಪರಿಚಯ ಮಾಡಿಕೊಳ್ತಾ ಹೋದರೆ ಬಹಳ ಸಮಯ ತಗೊಳ್ಳತ್ತೆ, ಅಲ್ಲದೆ ಗೊಂದಲವೂ ನಮಗೆ ಉಂಟಾಗತ್ತೆ. ಇಲ್ಲಿ ನಮ್ಮ ಮುಖ್ಯ ಉದ್ದೇಶ ಪ್ರಾತಃಸಂಕಲ್ಪ ಗದ್ಯದಲ್ಲಿ ಆಚಾರ್ಯರು ಸಕಲ ಸಚ್ಚಾಸ್ತ್ರ ಕರ್ತೃಗಳು ಎಂಬ ವಿಷಯವನ್ನು ಹೇಳಿಕೊಳ್ತಾ ಆ ನಿಟ್ಟಿನಲ್ಲಿ ಆಚಾರ್ಯರು ಬರೆದಿರುವ ಎಲ್ಲ ಗ್ರಂಥಗಳ ಸಂಕ್ಷಿಪ್ತ ಪರಿಚಯ ಮಾಡಿಕೊಳ್ತಾ ಇದ್ದೇವೆ. ಆ ಕ್ರಮದಲ್ಲಿ ಇವತ್ತು ಆಚಾರ್ಯರ ಬ್ರಹ್ಮಸೂತ್ರ ಭಾಷ್ಯದ ಗ್ರಂಥದ ಪರಿಚಯವನ್ನು ಮಾಡಿಕೊಂಡು ನಾಳೆ ಇದೇ ಬ್ರಹ್ಮಸೂತ್ರಗಳಿಗೆ ಮಧ್ವಾಚಾರ್ಯರು ರಚನೆ ಮಾಡಿರುವಂತಹ ಅಣುಭಾಷ್ಯ, ಅನುವ್ಯಾಖ್ಯಾನ, ನ್ಯಾಯ ವಿವರಣ ಗ್ರಂಥಗಳ ಪರಿಚಯವನ್ನು ಮಾಡಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಎಲ್ಲರಿಗೂ ಶುಭಮಸ್ತು.